ಒಂದು ಪಟ್ಟಣದ ರೈಲ್ವೆ ಸ್ಟೇಷನ್ನಲ್ಲಿ ಒಬ್ಬ ಭಿಕ್ಷುಕ ಇರುತ್ತಿದ್ದ. ಅಲ್ಲಿ ಅವನು ರೈಲಿನಲ್ಲಿ ಹೋಗಿ ಬರುವ ಯಾತ್ರಿಕರಿಂದ ಭಿಕ್ಷೆ ಬೇಡಿ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದ. ಒಂದು ದಿನ ಅವನು ಭಿಕ್ಷೆ ಬೇಡುವ ಸಮಯದಲ್ಲಿ ಒಬ್ಬ ಸೂಟು ಬೂಟು ಹಾಕಿಕೊಂಡ ಎತ್ತರದ ವ್ಯಕ್ತಿಯೊಬ್ಬ ಭಿಕ್ಷುಕನ ಕಡೆಗೆ ಬರುತ್ತಿದ್ದ. ಅವನನ್ನು ನೋಡಿದ ಭಿಕ್ಷುಕ, ಇವನು ದೊಡ್ಡ ವ್ಯಕ್ತಿಯೇ ಇರಬೇಕು, ಇವನನ್ನು ಕೇಳಿದರೆ ಇವನು ನನಗೆ ಖಂಡಿತ ಒಳ್ಳೆಯ ದುಡ್ಡನ್ನೇ ಕೊಡುತ್ತಾನೆ ಎಂದುಕೊಂಡು ಆ ವ್ಯಕ್ತಿಯನ್ನು ಭಿಕ್ಷೆ ಕೇಳಲಾರಂಭಿಸಿದ. ಆಗ ಭಿಕ್ಷುಕನನ್ನು ನೋಡಿ ಆ ವ್ಯಕ್ತಿಯು, ನೀನು ಯಾವಾಗಲೂ ಬೇಡುತ್ತಲೇ ಇರುತ್ತೀಯಾ ಅಥವಾ ಯಾವತ್ತಾದರೂ ಯಾರಿಗಾದರೂ ಏನನ್ನಾದರೂ ಕೊಟ್ಟಿದ್ದೀಯಾ ಎಂದನು. ಭಿಕ್ಷುಕ ಹೇಳಿದ, ಸರ್, ನಾನೊಬ್ಬ ಭಿಕ್ಷುಕ. ನಾನು ಯಾವಾಗಲೂ ಜನರಿಂದ ಬೇಡುತ್ತಲೇ ಇರುತ್ತೇನೆ. ನನಗೆ ಯಾರಿಗಾದರೂ ಏನನ್ನಾದರೂ ಕೊಡೋ ಯೋಗ್ಯತೆ ಎಲ್ಲಿಂದ ಬರಬೇಕು? ಆಗ ಆ ವ್ಯಕ್ತಿಯು, ಮತ್ತೆ ಯಾರಿಗೂ ಏನು ಕೊಡೋಕೆ ಆಗಲ್ಲ ಅಂದರೆ ನಿನಗೆ ಬೇಡುವ ಹಕ್ಕು ಕೂಡ ಇಲ್ಲ. ನಾನೊಬ್ಬ ವ್ಯಾಪಾರಿ. ನಾನು ಕೊಡುತುಕೊಳ್ಳೋದರಲ್ಲಿ ಮಾತ್ರ ವಿಶ್ವಾಸ ಇಡುತ್ತೇನೆ. ನನಗೆ ಕೊಡೋಕೆ ನಿನ್ನಲ್ಲಿ ಏನಾದರೂ ಇದ್ದರೆ ಮಾತ್ರ ಬದಲಿಗೆ ನಾನು ನಿನಗೆ ಕೊಡುತ್ತೇನೆ ಎಂದು ಹೇಳಿ ಆ ವ್ಯಕ್ತಿ ಅಲ್ಲಿಂದ ಟ್ರೈನಲ್ಲಿ ಕುಳಿತು ಹೊರಟು ಹೋಗುತ್ತಾನೆ. ಆಗ ಭಿಕ್ಷುಕ ಕುಳಿತಲ್ಲಿಯೇ ಆ ವ್ಯಕ್ತಿ ಹೇಳಿದ್ದನ್ನು ಯೋಚಿಸಲಾರಂಭಿಸಿದ. ಆ ವ್ಯಕ್ತಿಯು ಹೇಳಿದ ಮಾತುಗಳು ಭಿಕ್ಷುಕನಿಗೆ ಅರ್ಥವಾಯಿತು ಮತ್ತು ಇದೇ ಕಾರಣಕ್ಕೆ ನನಗೆ ಭಿಕ್ಷೆಯಲ್ಲಿ ಹೆಚ್ಚಿನ ದುಡ್ಡು ಸಿಗುತ್ತಿಲ್ಲ. ಆದರೆ ನಾನೊಬ್ಬ ಭಿಕ್ಷುಕ, ನನಗೆ ಏನನ್ನಾದರೂ ಕೊಡೋ ಯೋಗ್ಯತೆಯೂ ಇಲ್ಲ. ಹಾಗಂತ ಎಷ್ಟು ದಿನ ಹೀಗೆ ಕಳೆಯೋದು? ತುಂಬ ಯೋಚಿಸಿದ ಮೇಲೆ ಭಿಕ್ಷುಕ ಒಂದು ನಿರ್ಧಾರಕ್ಕೆ ಬಂದ. ಯಾವುದೇ ವ್ಯಕ್ತಿ ನನಗೆ ಭಿಕ್ಷೆ ಹಾಕಿದರೆ ಅದರ ಬದಲಾಗಿ ನಾನು ಏನನ್ನಾದರೂ ಕೊಡುತ್ತೇನೆ. ಆದರೆ ನಾನು ಭಿಕ್ಷುಕ, ನಾನು ಏನು ಕೊಡಬಲ್ಲೆ ಎಂದು ಯೋಚಿಸುತ್ತಾ 2 ದಿನಗಳನ್ನು ಕಳೆದರೂ ಅವನ ಪ್ರಶ್ನೆಗೆ ಯಾವುದೇ ಉತ್ತರ ದೊರೆಯಲಿಲ್ಲ. ಮೂರನೇ ದಿನ ಅವನು ಸ್ಟೇಷನ್ ಹತ್ತಿರ ಕುಳಿತಾಗ ಅವನ ಕಣ್ಣಿಗೆ ಅಲ್ಲೇ ಹತ್ತಿರದಲ್ಲಿ ಬೆಳೆದಿದ್ದ ಹೂವುಗಳ ಮೇಲೆ ಅವನ ಕಣ್ಣು ಬಿತ್ತು. ಆಗ ಅವನು, ನನಗೆ ಭಿಕ್ಷೆ ಹಾಕಿದವರಿಗೆ ಬದಲಾಗಿ ನಾನು ಈ ಹೂವುಗಳನ್ನು ಯಾಕೆ ಕೊಡಬಾರದು ಎಂದು ನಿರ್ಧರಿಸಿದ. ಅವನಿಗೆ ಇದು ಸರಿ ಅನ್ನಿಸಿತು. ಆ ಹೂವುಗಳನ್ನು ತೆಗೆದುಕೊಂಡು ರೈಲಿನಲ್ಲಿ ಭಿಕ್ಷೆ ಬೇಡಲು ಹೊರಟ. ಯಾರೇ ಅವನಿಗೆ ಭಿಕ್ಷೆ ಹಾಕಿದರೂ ಅದರ ಬದಲಾಗಿ ಹೂವುಗಳನ್ನು ಕೊಡುತ್ತಿದ್ದ. ಈ ಹೂವುಗಳನ್ನು ಜನ ಸಂತೋಷದಿಂದ ತಮ್ಮ ಬಳಿ ಇಟ್ಟುಕೊಳ್ಳುತ್ತಿದ್ದರು. ಭಿಕ್ಷುಕ ದಿನಾಲೂ ಹೂವುಗಳನ್ನು ಕಿತ್ತುಕೊಂಡು ತನಗೆ ಭಿಕ್ಷೆ ನೀಡುತ್ತಿದ್ದ ಜನರಿಗೆ ಕೊಡುತ್ತಿದ್ದ. ಸ್ವಲ್ಪ ದಿನಗಳಲ್ಲಿಯೇ ಅವನಿಗೆ ಮೊದಲಿಗಿಂತಲೂ ಜನ ಹೆಚ್ಚು ಭಿಕ್ಷೆ ಹಾಕುತ್ತಿದ್ದಾರೆ ಎಂದು ಅರಿವಾಯಿತು. ಸ್ಟೇಷನ್ ಪಕ್ಕದಲ್ಲಿರುವ ಹೂವುಗಳನ್ನು ಕಿತ್ತುಕೊಂಡು ಕೊಡುತ್ತಿದ್ದರಿಂದ ಹೂವುಗಳು ಖಾಲಿಯಾದವು. ಹೂವುಗಳು ಇದ್ದಾಗ ಹೆಚ್ಚಿಗೆ ಸಿಗುತ್ತಿದ್ದ ಭಿಕ್ಷೆ ಹೂವುಗಳು ಇಲ್ಲದಾಗ ಕಡಿಮೆಯಾಗುತ್ತಿತ್ತು. ಹೀಗೆ ದಿನಗಳು ಕಳೆಯಲಾರಂಭಿಸಿದವು. ಒಂದು ದಿನ ಅದೇ ಎತ್ತರದ ವ್ಯಕ್ತಿ ಅದೇ ಸ್ಟೇಷನ್ನಲ್ಲಿ ಭಿಕ್ಷುಕನಿಗೆ ಕಂಡಾಗ ತಕ್ಷಣ ಭಿಕ್ಷುಕನು ಆ ವ್ಯಕ್ತಿಯ ಬಳಿಗೆ ಹೋಗಿ, ಇವತ್ತು ನಿಮಗೆ ಕೊಡಲು ನನ್ನ ಬಳಿ ಹೂವುಗಳು ಇವೆ, ಇದರ ಬದಲಿಗೆ ನೀವು ನನಗೆ ಭಿಕ್ಷೆಯನ್ನು ಹಾಕಿ ಎಂದನು.
ಆಗ ಆ ವ್ಯಕ್ತಿಯು ಭಿಕ್ಷೆಯ ರೂಪದಲ್ಲಿ ಸ್ವಲ್ಪ ದುಡ್ಡು ಕೊಟ್ಟನು. ಭಿಕ್ಷುಕನು ಬದಲಾಗಿ ಆ ವ್ಯಕ್ತಿಗೆ ಹೂವುಗಳನ್ನು ಕೊಟ್ಟನು. ಇದರಿಂದ ಆ ಎತ್ತರಿನ ವ್ಯಕ್ತಿಗೆ ಖುಷಿಯಾಗಿ, ವಾ, ಇಂದು ನೀನು ಕೂಡ ನನ್ನ ಹಾಗೆ ವ್ಯಾಪಾರಿಯಾದೆ ಎಂದು ಹೇಳಿ ಆ ವ್ಯಕ್ತಿಯು ಅಲ್ಲಿಂದ ಹೊರಟು ಹೋದನು. ಆದರೆ ಆ ವ್ಯಕ್ತಿಯ ಮಾತುಗಳು ಮತ್ತೆ ಭಿಕ್ಷುಕನ ಮನದಲ್ಲಿ ಕುಳಿತವು. ಅವನು ಮತ್ತೆ ಮತ್ತೆ ಆ ವ್ಯಕ್ತಿಯ ಮಾತುಗಳನ್ನು ನೆನಪಿಸಿಕೊಂಡು ಖುಷಿಯಾಗತೊಡಗಿದನು. ಅವನ ಕಣ್ಣುಗಳು ಈಗ ಹೊಳೆಯತೊಡಗಿದ್ದವು. ಅವನಿಗೆ ಈಗ ತನಗೆ ಯಶಸ್ವಿನ ಚಾವಿ ಸಿಕ್ಕಿತು, ಇದರಿಂದ ತನ್ನ ಜೀವನವನ್ನು ಬದಲಿಸಬಹುದು ಎನಿಸತೊಡಗಿತು. ತಕ್ಷಣವೇ ಟ್ರೈನಿಂದ ಇಳಿದು ಆಕಾಶದ ಕಡೆ ನೋಡುತ್ತಾ, ನಾನು ಇನ್ನು ಮುಂದೆ ಭಿಕ್ಷುಕನಲ್ಲ, ನಾನೊಬ್ಬ ವ್ಯಾಪಾರಿ, ನಾನು ಶ್ರೀಮಂತನಾಗಬಲ್ಲೆ ಎಂದನು. ಇದನ್ನು ನೋಡಿದ ಜನರು ಬಿಕಾರಿಗೆ ಹುಚ್ಚು ಹಿಡಿದಿರಬಹುದು ಎಂದರು. ಅದಾದ ಮೇಲೆ ಆ ಭಿಕ್ಷುಕ ಯಾವತ್ತೂ ಆ ರೈಲ್ವೆ ಸ್ಟೇಷನ್ನಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಆದರೆ 6 ತಿಂಗಳು ನಂತರ ಇದೇ ಸ್ಟೇಷನ್ನಲ್ಲಿ ಸೂಟು ಬೂಟು ಹಾಕಿಕೊಂಡ ಇಬ್ಬರು ಪ್ರಯಾಣಿಸುತ್ತಿದ್ದರು. ಅದರಲ್ಲಿ ಒಬ್ಬನು ಇನ್ನೊಬ್ಬನನ್ನು ನೋಡಿ ಕೇಳಿದ, ಸರ್, ನಿಮಗೆ ನಾನು ಯಾರೆಂದು ಗೊತ್ತಾಯಿತೆ? ಇನ್ನೊಬ್ಬ ವ್ಯಕ್ತಿ ಹೇಳಿದ, ಇಲ್ಲ, ನನ್ನ ಪ್ರಕಾರ ನಾವು ಇದೇ ಮೊದಲ ಬಾರಿ ಭೇಟಿಯಾಗುತ್ತಿದ್ದೇವೆ. ಆದರೆ ಮೊದಲ ವ್ಯಕ್ತಿ, ನಾವು ಮೊದಲ ಬಾರಿ ಅಲ್ಲ, ಮೂರನೇ ಬಾರಿ ಭೇಟಿಯಾಗುತ್ತಿದ್ದೇವೆ. ಇನ್ನೊಬ್ಬ ವ್ಯಕ್ತಿ ಹೇಳಿದ, ನನಗೆ ನೆನಪಿಗೆ ಬರ್ತಿಲ್ಲ, ಅಂದ ಹಾಗೆ ನಾವು ಮೊದಲೆರಡು ಸಲ ಯಾವಾಗ ಎಲ್ಲಿ ಭೇಟಿಯಾಗಿದ್ದೆವು? ಆಗ ಆ ವ್ಯಕ್ತಿ, ನಾವು ಮೊದಲ 2 ಸಾರಿನೂ ಇದೇ ಟ್ರೈನಲ್ಲಿ ಭೇಟಿಯಾಗಿದ್ದೇವೆ. ನಾನು ಅದೇ ಭಿಕ್ಷುಕ, ನೀವು ಮೊದಲ ಬಾರಿ ಸಿಕ್ಕಾಗ ನಾನು ಜೀವನದಲ್ಲಿ ಏನು ಮಾಡಬೇಕು ಎಂದು ಹೇಳಿದ್ದೀರಿ ಮತ್ತು ಎರಡನೇ ಭೇಟಿ ವೇಳೆ ನಾನು ನಿಜವಾಗಿಯೂ ಏನು ಎಂದು ಹೇಳಿದ್ದೀರಿ ಎಂದನು. ಆಗ ಮುಗುಳ್ನಕ್ಕು ಆಶ್ಚರ್ಯದಿಂದ ಆ ವ್ಯಕ್ತಿ, ಹೌದು, ನೆನಪಾಯಿತು, ನೀನು ಅದೇ ಭಿಕ್ಷುಕ, ನಾನು ನಿನಗೆ ಭಿಕ್ಷೆ ಹಾಕಲು ಒಪ್ಪಿರಲಿಲ್ಲ ಮತ್ತು ಎರಡನೇ ಸಾರಿ ನಿನ್ನಿಂದ ಹೂಗಳನ್ನು ಖರೀದಿ ಮಾಡಿದ್ದೆ. ಆದರೆ ನೀನು ಇವತ್ತು ಈ ಸೂಟು ಬೂಟಿನಲ್ಲಿ ಎಲ್ಲಿಗೆ ಹೋಗುತ್ತಿರುವೆ, ಏನು ಮಾಡುತ್ತಿರುವೆ ಎಂದನು. ಆಗ ಮೊದಲ ವ್ಯಕ್ತಿ ಹೇಳಿದ, ಹೌದು, ನಾನು ಅದೇ ಭಿಕ್ಷುಕ, ಆದರೆ ನಾನು ಇಂದು ಭಿಕ್ಷುಕನಲ್ಲ, ಹೂವಿನ ದೊಡ್ಡ ವ್ಯಾಪಾರಿ. ಈ ವ್ಯಾಪಾರದ ಕಾರಣಕ್ಕಾಗಿ ಇನ್ನೊಂದು ನಗರಕ್ಕೆ ಹೊರಟಿರುವೆ. ಸ್ವಲ್ಪ ಸಮಯ ತಡೆದು ಮತ್ತೆ ಹೇಳಿದ, ನೀನು ನನಗೆ ಮೊದಲ ಭೇಟಿಯಲ್ಲಿ ಪ್ರಕೃತಿಯ ಒಂದು ನಿಯಮವನ್ನು ಹೇಳಿದ್ದೀರಿ. ಅದರ ಪ್ರಕಾರ ನಮಗೆ ಏನಾದರೂ ಸಿಗಬೇಕಾದರೆ ನಾವು ಕೂಡ ಏನನ್ನಾದರೂ ಕೊಡಬೇಕಾಗುತ್ತದೆ. ಈ ಕೊಟ್ಟು ತಗೊಳ್ಳುವುದು ನಿಜವಾಗಲೂ ಕೆಲಸ ಮಾಡುತ್ತದೆ. ಇದು ನನಗೆ ತುಂಬ ಅನುಭವಕ್ಕೆ ಬಂತು. ನಾನು ಯಾವಾಗಲೂ ಭಿಕ್ಷುಕ ಮಾತ್ರ ಅಂದುಕೊಂಡಿದ್ದೆ, ಅದರಾಚೆಗೆ ನಾನು ಯಾವತ್ತೂ ಯೋಚಿಸಿರಲಿಲ್ಲ.
ನಮ್ಮ ಎರಡನೇ ಭೇಟಿಯಲ್ಲಿ ತಾವು ನನಗೆ ನೀನು ಭಿಕ್ಷುಕ ಅಲ್ಲ, ಒಬ್ಬ ವ್ಯಾಪಾರಿ ಎಂಬುದನ್ನು ಮನದಟ್ಟು ಮಾಡಿಕೊಟ್ಟಿರಿ. ನನಗೆ ಆಗ ಅರ್ಥ ಆಗಿದ್ದು, ಜನ ನನಗೆ ಭಿಕ್ಷೆ ಹಾಕುತ್ತಿಲ್ಲ, ನಾನು ಕೊಡುತ್ತಿದ್ದ ಹೂವುಗಳಿಗೆ ಒಂದು ಬೆಲೆ ಕೊಟ್ಟು ಖರೀದಿ ಮಾಡುತ್ತಿದ್ದರು. ಅವರು ನನ್ನನ್ನು ಒಬ್ಬ ಚಿಕ್ಕ ವ್ಯಾಪಾರಿಯಾಗಿ ನೋಡುತ್ತಿದ್ದರು. ಆದರೆ ನಾನು ಮಾತ್ರ ಒಬ್ಬ ಭಿಕ್ಷುಕ ಅಂದುಕೊಂಡೇ ಇದ್ದೆ. ನಾನು ಉಳಿಸಿಕೊಂಡ ದುಡ್ಡಲ್ಲಿ ಬಹಳಷ್ಟು ಹೂವುಗಳನ್ನು ಖರೀದಿಸಿ ಹೂವಿನ ವ್ಯಾಪಾರಿಯಾದೆ. ಇಂದು ನನ್ನ ವ್ಯಾಪಾರ ದೊಡ್ಡದಾಗಿ ಬೆಳೆದು ನಾನು ದೊಡ್ಡ ವ್ಯಾಪಾರಿಯಾಗಿದ್ದೇನೆ. ಆ ಇಬ್ಬರು ವ್ಯಕ್ತಿಗಳು ತುಂಬ ಸಂತೋಷವಾಗಿ ಮಾತನಾಡಿಕೊಂಡು ತಮ್ಮ ತಮ್ಮ ನಿಲ್ದಾಣ ಬಂದಲ್ಲಿ ಇಳಿದು ಹೋದರು. ಗೆಳೆಯರೇ, ಈ ಕಥೆಯಿಂದ ನಮಗೆ ಬಹಳಷ್ಟು ಕಲಿಯಲು ಸಿಗುತ್ತದೆ. ಕಥೆಯಲ್ಲಿ ಬರುವ ವ್ಯಾಪಾರಿ ಪ್ರಕೃತಿಯ ನಿಯಮ ಗಿವ್ ಆ್ಯಂಡ್ ಟೇಕ್ ನಿಯಮವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದನು. ಜಗತ್ತಿನ ಪ್ರತಿಯೊಬ್ಬ ದೊಡ್ಡ ವ್ಯಾಪಾರಿಗಳು ಇದೇ ನಿಯಮವನ್ನು ಪಾಲಿಸುತ್ತಾ ಯಶಸ್ಸು ಕಂಡುಕೊಂಡಿದ್ದಾರೆ. ಇದೇ ನಿಯಮವನ್ನು ಅವನು ಆ ಭಿಕ್ಷುಕನಿಗೂ ಹೇಳಿಕೊಟ್ಟನು. ಭಿಕ್ಷುಕನು ಇದನ್ನು ಒಪ್ಪಿಕೊಂಡು ಚಾಚೂ ತಪ್ಪದೆ ಅದನ್ನು ಪಾಲಿಸಿದನು. ಇದರ ಪ್ರಭಾವ ಅವನ ಜೀವನದಲ್ಲಿ ಕ್ಲಿಯರ್ ಆಗಿ ಕಾಣಿಸತೊಡಗಿತು. ಅವನು ತನ್ನ ವಿಚಾರವನ್ನು ಬದಲಾಯಿಸಿದ, ಅದು ಅವನ ಜೀವನವನ್ನು ಬದಲಾಯಿಸಿತು. ಇದರಿಂದ ನಮಗೆ ಗೊತ್ತಾಗುತ್ತೆ, ಒಂದು ವೇಳೆ ನಾವು ನಮ್ಮ ಯೋಚನೆಯನ್ನು ಬದಲಾಯಿಸಿದರೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ದೊಡ್ಡ ವ್ಯಕ್ತಿಯಾಗಬೇಕು ಅಂದರೆ ನಮ್ಮನ್ನು ಮತ್ತು ನಮ್ಮ ಯೋಚನೆಗಳನ್ನು ಬದಲಾಯಿಸಲೇಬೇಕು. ಈ ಕಥೆಯ ಸಾರಾಂಶ ಇಷ್ಟೇ. ನಮ್ಮ ಯಶಸ್ಸು ನಮ್ಮ ಯೋಚನೆಯಲ್ಲಿ ಅಡಗಿದೆ. ಗೆಳೆಯರೇ, ಮತ್ತೆ ಇಂತಹದೇ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.